ಹರೇ ಕೃಷ್ಣ. ರಾಮಮಂದಿರ ಉದ್ಘಾಟನೆಯ ಕೇಂದ್ರಬಿಂದು ಗರ್ಭಗುಡಿ ವಿಶೇಷತೆ ಏನು? ಅಯೋಧ್ಯೆ, ಉತ್ತರ ಪ್ರದೇಶ. ಜನವರಿ ಇಪ್ಪತ್ತೆರಡು ಹಿಂದೂಗಳಿಗೆ ಮತ್ತು ಶ್ರೀರಾಮನ ಭಕ್ತರಿಗೆ ಸ್ಮರಣೀಯ ದಿನ. ಬಾಲರಾಮ ರಾಮಲಲ್ಲಾ ಅಯೋಧ್ಯೆಯ ತನ್ನ ಅರಮನೆಯಲ್ಲಿ ಮತ್ತೆ ಪಟ್ಟಾಭಿಷಿಕ್ತರಾಗುತ್ತಿದ್ದಾರೆ. ಅಂದು ಪೂಜೆ, ಮಂತ್ರ, ವಿಧಿವಿಧಾನಗಳ ಮೂಲಕ ರಾಮಮಂದಿರದ ಗರ್ಭಗುಡಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದೆ. ವಿಶ್ವದಾದ್ಯಂತ ಇರುವ ಸಮಸ್ತ ಹಿಂದೂಗಳ ಗಮನ ಸೆಳೆದಿರುವ ರಾಮಮಂದಿರ ಹಲವು ವಿಶೇಷತೆ ಹೊಂದಿದೆ. ಅಷ್ಟೇ ಅಲ್ಲ, ದೇವಾಲಯದ ಗರ್ಭಗುಡಿಯು ಹಲವು ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಕಳೆದ ವರ್ಷ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ರಾಮಮಂದಿರದ ಪವಿತ್ರ ಗರ್ಭಗುಡಿಯ ಶಿಲಾನ್ಯಾಸ ನೆರವೇರಿಸಿದರು. ಮಂತ್ರಪಠಣದ ನಡುವೆ ಗರ್ಭಗುಡಿಯ ಶಂಕುಸ್ಥಾಪನೆ ನೆರವೇರಿತ್ತು. ಇದಾದ ಬಳಿಕ ಅದರ ನಿರ್ಮಾಣ ಕಾರ್ಯ ಪ್ರಾರಂಭವಾಯಿತು. ಈಗ ಅದು ಸಿದ್ಧವಾಗಿದೆ. ಅಯೋಧ್ಯೆ ರಾಮಮಂದಿರದ ಗರ್ಭಗುಡಿಯು ಇಪ್ಪತ್ತು ಅಡಿ ಉದ್ದ, ಇಪ್ಪತ್ತು ಅಡಿ ಅಗಲವಿದೆ. ಅದರ ಎತ್ತರವನ್ನು ನೂರ ಅರವತ್ತೊಂದು ಅಡಿ. ಹಿಂದೆ ಭಾರತದ ದೇವಾಲಯಗಳಲ್ಲೇ ಅತಿ ದೊಡ್ಡ ಗರ್ಭಗುಡಿಯನ್ನು ಸೋಮನಾಥ ದೇವಾಲಯ ಹೊಂದಿತ್ತು. ಇದು ಹದಿನೈದು ಅಡಿ ಉದ್ದ ಮತ್ತು ಹದಿನೈದು ಅಡಿ ಅಗಲವಾಗಿತ್ತು. ಹಿಂದೂ ದೇವಾಲಯಗಳು ಹಲವು ಭಾಗಗಳನ್ನು ಹೊಂದಿರುತ್ತವೆ. ಅದರಲ್ಲಿ ಪ್ರಮುಖವಾದದ್ದು ಗರ್ಭಗುಡಿ. ದೇವರ ವಿಗ್ರಹವನ್ನು ಸ್ಥಾಪಿಸುವ ಭಾಗ ಇದು. ಅದರ ಗಾತ್ರದ ಪ್ರಕಾರ ಮತ್ತು ವಿಗ್ರಹವನ್ನು ಇರಿಸುವ ಸ್ಥಳವನ್ನು ನಿರ್ಧರಿಸುವುದು ಮಾತ್ರವಲ್ಲದೆ ಅದನ್ನು ಧರ್ಮಗ್ರಂಥ ಉಲ್ಲೇಖಿತ ಪ್ರಕಾರದಲ್ಲೇ ಮಾಡಲಾಗುತ್ತದೆ. ದೇವಾನುದೇವತೆಗಳ ವಿಗ್ರಹವನ್ನು ಇಡುವ ಕೋಣೆಯನ್ನು ಗರ್ಭಗುಡಿ ಎಂದು ಕರೆಯಲಾಗುತ್ತದೆ. ಮೊದಲು ಗರ್ಭಗುಡಿಯ ಬಗ್ಗೆ ತಿಳಿದುಕೊಳ್ಳೋಣ. ಗರ್ಭಗುಡಿ ಹೇಗಿರುತ್ತದೆ? ಗರ್ಭಗುಡಿಯು ಕಿಟಕಿಯಿಲ್ಲದ ಮತ್ತು ಮಂದವಾದ ಬೆಳಕಿರುವ ಕೋಣೆಯಾಗಿದ್ದು, ಭಕ್ತನ ಮನಸ್ಸನ್ನು ಒಳಗಿರುವ ದೈವಿಕತೆಯ ಮೂರ್ತ ರೂಪದ ಮೇಲೆ ಕೇಂದ್ರೀಕರಿಸಲು ವಿನ್ಯಾಸಗೊಳಿಸಲಾಗಿದೆ. ಇದನ್ನು ಪಶ್ಚಿಮ ದಿಕ್ಕಿನಲ್ಲಿ ನಿರ್ಮಿಸಲಾಗುತ್ತದೆ. ಗರ್ಭಗುಡಿಯಲ್ಲಿ ವಿಗ್ರಹವನ್ನು ಯಾವ ಸ್ಥಾನದಲ್ಲಿ ಇರಿಸಲಾಗುತ್ತದೆ? ದೇವರಿಗೆ ಅನುಗುಣವಾಗಿ ಗರ್ಭಗುಡಿಯಲ್ಲಿಯ ವಿಗ್ರಹಗಳನ್ನು ಇರಿಸಲಾಗುತ್ತದೆ. ಭಗವಾನ್ ವಿಷ್ಣುವಿನ ವಿಗ್ರಹಗಳನ್ನು ಸಾಮಾನ್ಯವಾಗಿ ಹಿಂಭಾಗದ ಗೋಡೆಯ ವಿರುದ್ಧ ಇರಿಸಲಾಗುತ್ತದೆ. ಗರ್ಭಗುಡಿಯ ಮಧ್ಯದಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲಾಗುತ್ತದೆ. ದೈವತ್ವದ ದೃಷ್ಟಿಯಿಂದ ಗರ್ಭಗುಡಿಯು ಅತ್ಯಂತ ಮಂಗಳಕರ ಮತ್ತು ಮಹತ್ವದ ಸ್ಥಳವಾಗಿದೆ. ಇದು ದೇವಾಲಯದ ಬ್ರಹ್ಮಸ್ಥಾನವೂ ಹೌದು.
ಗರ್ಭಗುಡಿಯನ್ನು ಏಕೆ ನಿರ್ಮಿಸುತ್ತಾರೆ? ಅದರ ವಿಶೇಷತೆ ಏನು? ತೆರೆದ ಸಭಾಂಗಣದಲ್ಲಿ ದೇವರ ನೈವೇದ್ಯ ಕಟ್ಟಬಾರದು. ದೊಡ್ಡ ಸಭಾಂಗಣದಲ್ಲಿ ಒಂದು ಸಣ್ಣ ಕೋಣೆ ಇರುತ್ತದೆ. ಅದರಲ್ಲಿ ಬಲಿಪೀಠವನ್ನು ಮಾಡಲಾಗುತ್ತದೆ. ಉದಾತ್ತ ಜೀವಿಗಳು ಮಾತ್ರ ಸಮವಸರಣದ ಎಂಟನೇ ಭೂಮಿಯನ್ನು ಪ್ರವೇಶಿಸಬಹುದು. ಹಾಗೆಯೇ ಶುದ್ಧವಾದ ಬಟ್ಟೆ ಇತ್ಯಾದಿಗಳನ್ನು ಧರಿಸಿ ಮಾತ್ರ ಗರ್ಭಗುಡಿಯನ್ನು ಪ್ರವೇಶಿಸಬಹುದು. ಇದನ್ನು ಗಮನದಲ್ಲಿಟ್ಟುಕೊಂಡು ದೇವಾಲಯಗಳಲ್ಲಿ ಗರ್ಭಗುಡಿಗಳನ್ನು ನಿರ್ಮಿಸಲಾಗುತ್ತದೆ. ರಾಮ ಮಂದಿರದಲ್ಲಿ ನೂತನ ರಾಮಲಲ್ಲಾ ವಿಗ್ರಹವನ್ನು ಸ್ಥಾಪಿಸಲಾಗುವುದು. ಇದು ವಿಶ್ವದಲ್ಲೇ ಅತ್ಯಂತ ವಿಶಿಷ್ಟವಾಗಿರಲಿದೆ. ಗರ್ಭಗುಡಿಯಲ್ಲಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಮಾಡುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಹಳೆಯ ಪ್ರತಿಮೆಗಳು ಏನಾಗುತ್ತವೆ ಎಂಬ ಪ್ರಶ್ನೆ ಮೂಡುತ್ತದೆ. ರಾಮ ಮಂದಿರದ ಗರ್ಭಗುಡಿಯಲ್ಲಿ ಹೊಸ ವಿಗ್ರಹದ ಜೊತೆಗೆ ಹಳೆಯ ರಾಮಲಲ್ಲಾ ವಿಗ್ರಹವನ್ನು ಸಹ ಸ್ಥಾಪಿಸಲಾಗುವುದು. ಹೊಸ ಮೂರ್ತಿಗೆ ಅಚಲ ಮೂರ್ತಿ, ಹಳೆಯ ಮೂರ್ತಿಗೆ ಉತ್ಸವ ಮೂರ್ತಿ ಎಂದು ಹೆಸರಿಡಲಾಗುವುದು. ಶ್ರೀರಾಮನಿಗೆ ಸಂಬಂಧಿಸಿದ ಎಲ್ಲ ಉತ್ಸವಗಳಲ್ಲಿ ಉತ್ಸವ ಮೂರ್ತಿಯನ್ನು ಮಾತ್ರ ಮೆರವಣಿಗೆಯಲ್ಲಿ ಇರಿಸಲಾಗುತ್ತದೆ. ಹೊಸ ಮೂರ್ತಿಗಳು ಗರ್ಭಗುಡಿಯಲ್ಲಿ ಭಕ್ತರ ದರ್ಶನಕ್ಕೆ ಸದಾ ಇರುತ್ತವೆ. ರಾಮಲಲ್ಲಾ ವಿಗ್ರಹದ ವಿಶಿಷ್ಟತೆ ಏನು? ರಾಮಲಲ್ಲಾ ಹಳೆಯ ವಿಗ್ರಹದ ಎತ್ತರವು ತುಂಬಾ ಚಿಕ್ಕದಾಗಿದೆ. ಇದರಿಂದಾಗಿ ಭಕ್ತರಿಗೆ ವಿಗ್ರಹವನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುವುದಿಲ್ಲ. ಭಗವಾನ್ ರಾಮನ ಮಗುವಿನ ರೂಪ ಹೊಸ ವಿಗ್ರಹಗಳು ಐವತ್ತೊಂದು ಇಂಚು ಎತ್ತರವಿದೆ. ಇದರಿಂದ ಭಕ್ತಾದಿಗಳು ಮೂವತ್ತೈದು ಅಡಿ ದೂರದಿಂದಲೇ ಮೂರ್ತಿಯನ್ನು ವೀಕ್ಷಿಸಬಹುದಾಗಿದೆ. ಐದು ವರ್ಷದ ಬಾಲಕನ ಮಾದರಿಯಲ್ಲಿ ಈ ಪ್ರತಿಮೆಯನ್ನು ತಯಾರಿಸಲಾಗುವುದು. ಶ್ರೀರಾಮನ ಹಣೆಯ ಮೇಲೆ ಬೀಳುತ್ತದೆ ಸೂರ್ಯನ ಕಿರಣ. ರಾಮಲಲ್ಲಾ ಪ್ರತಿಮೆಯಲ್ಲಿ ವೈಜ್ಞಾನಿಕ ರಹಸ್ಯ ಕೂಡ ಸೇರಿಕೊಂಡಿದೆ. ಮಾಹಿತಿ ಪ್ರಕಾರ ರಾಮ ಮಂದಿರಕ್ಕಾಗಿ ಉಪಕರಣ ಸಿದ್ಧಪಡಿಸಲಾಗುತ್ತಿದೆ. ಈ ಉಪಕರಣವನ್ನು ದೇವಾಲಯದ ಶಿಖರದಲ್ಲಿ ಅಳವಡಿಸಲಾಗುವುದು. ರಾಮನವಮಿಯಂದು ಸೂರ್ಯನ ಕಿರಣಗಳು ನೇರವಾಗಿ ಭಗವಾನ್ ರಾಮನ ಹಣೆಯ ಮೇಲೆ ಬೀಳುತ್ತದೆ ಎಂದು ಹೇಳಲಾಗಿದೆ. ದೇವಾಲಯಗಳಲ್ಲಿ ಎಷ್ಟು ಶೈಲಿಗಳಿವೆ? ರಾಮ ಮಂದಿರವನ್ನು ಯಾವ ಶೈಲಿಯಲ್ಲಿ ನಿರ್ಮಿಸಲಾಗುತ್ತಿದೆ? ನಾಗರ ಶೈಲಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗುತ್ತಿದೆ. ಉತ್ತರ ಭಾರತದಲ್ಲಿ ಇದೇ ಶೈಲಿಯಲ್ಲಿ ದೇವಾಲಯ ನಿರ್ಮಿಸಲಾಗುತ್ತದೆ. ಮುಖ್ಯವಾಗಿ ನಾಗರ, ದ್ರಾವಿಡ ಮತ್ತು ಬೇಸರ್ ಹೀಗೆ ಮೂರು ವಿಧದ ಶೈಲಿಗಳಲ್ಲಿ ದೇವಾಲಯ ನಿರ್ಮಿಸಲಾಗುತ್ತದೆ. ದೇವಾಲಯ ನಿರ್ಮಾಣ ಪ್ರಕ್ರಿಯೆಯು ಮೌರ್ಯರ ಕಾಲದಿಂದ ಪ್ರಾರಂಭವಾಯಿತು. ನಂತರ ಅದು ಸುಧಾರಿಸಿತು. ಗುಪ್ತರ ಕಾಲವು ದೇವಾಲಯಗಳ ಗುಣಲಕ್ಷಣಗಳೊಂದಿಗೆ ಸುಸಜ್ಜಿತವಾಗಿ ಕಂಡುಬರುತ್ತದೆ. ನಾಗರ ಶೈಲಿ ಎಂದರೇನು? ಅದರ ದೇವಾಲಯಗಳು ಹೇಗಿವೆ?
ನಗರ ಎಂಬ ಪದವು ನಗರದಿಂದ ಬಂದಿದೆ. ಇದನ್ನು ಮೊದಲು ನಗರದಲ್ಲಿ ನಿರ್ಮಿಸಿದ ಕಾರಣ ಇದನ್ನು ನಾಗರ ಶೈಲಿ ಎಂದು ಕರೆಯಲಾಗುತ್ತದೆ. ಇದು ಹಿಮಾಲಯದಿಂದ ವಿಂಧ್ಯ ಪರ್ವತದವರೆಗಿನ ಪ್ರದೇಶಗಳಲ್ಲಿ ಪ್ರಚಲಿತವಿರುವ ರಚನಾತ್ಮಕ ದೇವಾಲಯದ ವಾಸ್ತುಶಿಲ್ಪದ ಶೈಲಿಯಾಗಿದೆ. ಎಂಟನೇ ಮತ್ತು ಹದಿಮೂರನೇ ಶತಮಾನದ ನಡುವೆ ಉತ್ತರ ಭಾರತದಲ್ಲಿ ಆಡಳಿತದ ರಾಜವಂಶಗಳು ಇದಕ್ಕೆ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿದ್ದವು. ನಾಗರ ಶೈಲಿಯ ದೇವಾಲಯಗಳು ಬುಡದಿಂದ ಶಿಖರದವರೆಗೆ ಚತುರ್ಭುಜಾಕಾರವಾಗಿರುತ್ತವೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರೇ ಕೃಷ್ಣ.